ಸೊ ಎಲ್ರಿಗೂ ಸ್ವಾಗತ Saraswati tech hub YouTube channel ಅಲ್ಲಿ. ನಾನು ನಿಮ್ಮ ರಮೇಶ್ ರಾಥೋಡ್. ಒಂದು ಹೊಸ ಯೋಜನೆ ಬಂದಿದೆ, ಅದರ ಬಗ್ಗೆ ನಾನು ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನೋಡಿ, ವಿಕಲಚೇತನರು ಮತ್ತೆ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆಯಿಂದ ಒಂದು ನಿಮ್ಗೆ ಆ ಒಂದು ಯೋಜನೆ ಬಿಟ್ಟಿದ್ದಾರೆ ಕರ್ನಾಟಕ ಸರ್ಕಾರದಿಂದ. ಅದು ಯಾವ ಯೋಜನೆ ಅಂತ ಕಂಪ್ಲೀಟ್ ಆಗಿ ನಾವು ಆ ನೋಡೋಣ. ನೋಡಿ, ವಿಕಲಾಂಗ ವ್ಯಕ್ತಿಗಳಿಗಾಗಿ ಒಂದು ಬ್ಯಾಟ್ರಿ ಚಾಲಿತ ಕುರ್ಚಿಗಳನ್ನ ಇವರು ಆ ಕೊಡ್ತಿದ್ದಾರೆ. ಅದಕ್ಕೆ ಅರ್ಜಿನ ಆಹ್ವಾನ ಮಾಡಿದ್ದಾರೆ. ಓಕೆ, ಏನ್ ಯಾರು ಕೊಡ್ತಾರಪ್ಪ ಅಂದ್ರೆ, ವಾರ್ಷಿಕ ಆದಾಯ ಎರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕು, ಮತ್ತೆ ಎಪ್ಪತ್ತೈದು ಪರ್ಸೆಂಟ್ ಅದಕ್ಕಿಂತ ಮೇಲ್ ಸೆವೆಂಟಿ ಫೈವ್ ಕಿಂತ ಹೆಚ್ಚು ಅಂಗವಿಕಲ ಹೊಂದಿರಬೇಕು. ಓಕೆ, ಸೊ ಏನೆಲ್ಲ ಡಾಕ್ಯುಮೆಂಟ್ ಬೇಕಪ್ಪ? ಡಾಕ್ಯುಮೆಂಟ್ ಏನಪ್ಪಾ, ಇತ್ತೀಚಿನ ಒಂದು ಫೋಟೋ ಬೇಕು, ಆಧಾರ್ ಕಾರ್ಡ್ ಬೇಕು, ರೇಷನ್ ಕಾರ್ಡ್ ಬೇಕು, ಮತ್ತೆ ಕಾಸ್ಟ್ ಇನ್ಕಮ್ ಬೇಕಾಗುತ್ತೆ. ಓಕೆ, ಸೊ ಅದಕ್ಕೆ ನೀವು ಎಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕ್ಬೇಕಪ್ಪ ಅಂದ್ರೆ, ನಿಯರೆಸ್ಟ್ ಗ್ರಾಮ ಒನ್ ಇದೆಯಲ್ಲ, ಅಲ್ಲಿ ಹೋಗಿ ಅಪ್ಲಿಕೇಶನ್ ನ ನೀವು ಹಾಕೋಬೇಕು. ಸೊ ನಾವು ಗ್ರಾಮ ಒನ್ ಅಲ್ಲಿ ಯಾವ ತರ ಇದನ್ನ ಅಪ್ಲೈ ಮಾಡ್ಬೇಕು, ಅದು ಕೂಡ ಇದೇ ವಿಡಿಯೋದಲ್ಲಿ ನಾವು ನೋಡ್ತಾ ಇದೀವಿ. ನೋಡಿ, ಫಸ್ಟ್ ಆಫ್ ಆಲ್ ನೀವು ಗ್ರಾಮ ಒನ್ I D ಮತ್ತೆ ಪಾಸ್ವರ್ಡ್ ಹಾಕಿ ನೀವು ಲಾಗಿನ್ ಮಾಡ್ಕೋಬೇಕು. ಲಾಗಿನ್ ಮಾಡ್ಕೊಂಡ್ರೆ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ ನಿಮ್ಗೆ. ಓಕೆ, ಸೊ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ ಲಾಗಿನ್ ಮಾಡಿದ ತಕ್ಷಣ. ಓಕೆ, ಸೊ ಲಾಗಿನ್ ಮಾಡಿದ ತಕ್ಷಣ ಏನಂತ ಹುಡುಕ್ಬೇಕಪ್ಪ ಅಂದ್ರೆ, ನೋಡಿ ಇಲ್ಲಿ ನಾನು ಹುಡುಕ್ ತೋರಿಸ್ತೀನಿ ನಿಮ್ಗೆ. ಓಕೆ, ನೋಡಿ, ಆ ಖಾಲಿ ಡಿ ಐ ಎಫ್ ಎಫ್ ಅಂತ ನೀವು ಹುಡುಕ್ಬಹುದು. ಓಕೆ, ಈ ತರ ಒಂದು Department for Empowerment Differential Abled Senior Citizen ಅಂತ ಬರುತ್ತೆ. ಆದ್ರೆ ನಮ್ಗೆ ಕುರ್ಚಿಗಾಗಿ ಅಪ್ಲಿಕೇಶನ್ ಹಾಕ್ಬೇಕು. ಸ್ವಲ್ಪ ಡೌನಿಗೆ ಬನ್ನಿ. ಓಕೆ, ಇಲ್ಲಿ ಎರಡ ಎರಡ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ, ಫೋರ್ಟೀನ್ತ್ ಒನ್ ಹದ್ನಾಲ್ಕನೇದು ಇದೆಯಲ್ಲ, battery operated wheel chair for person with disability, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ದೈಹಿಕವಾಗಿ ಅಂಗವೈಕಲ್ಯ ಹೊಂದಿರುವ ವ್ಯಕ್ತಿಗಳಿಗೆ ಮಾಟ ಮೋಟಾರು ದ್ವಿಚಕ್ರ ವಾಹನ ಅಂತಿದೆ. ಸೊ ಏನೆಲ್ಲ ಡಾಕ್ಯುಮೆಂಟ್ ಬೇಕು ಇಲ್ಲಿ ನಾವು ಒನ್ ಬೈ ಒನ್ ನೋಡ್ಕೋಬಹುದು. Okay, so so one by one ನಾವು ನೋಡೋಣ. ಫಸ್ಟ್ ನೋಡು, ಆಧಾರ್ ಅಥೆಂಟಿಫಿಕೇಶನ್ ಮಾಡ್ಕೋಬೇಕು, ಅರ್ಜಿದಾರನ ಹೆಸರು ಕರೆಕ್ಟ್ ಆಗಿ ಹಾಕ್ಬೇಕು. ಇಲ್ಲಿ ಗೆಟ್ ಆಧಾರ್ ಅಂತ ಬಂದ್ರೆ ಎಲ್ಲ ಡೀಟೇಲ್ ಆಗಿ ಇಲ್ಲಿ ಬರುತ್ತೆ. ಓಕೆ, ಮೇಲ ಅದು ಆಟೋಮೆಟಿಕ್ ಜೆಂಡರ್ ನಿಮ್ಗೆ ಗೊತ್ತಾಗ್ಬೇಕು. ಸೊ ಇಲ್ಲಿ ಅಂಗವೈಕಲ್ಯದ ವಿಧ, ಕಾಸ್ಟ್ ಮತ್ತೆ ಇನ್ಕಮ್, ಆರ್ ಡಿ ನಂಬರ್ ಹಾಕ್ಬೇಕು. ಡೊಮೆಸೈಲ್ ಯಾವುದು, ಸೆವೆಂಟಿ ಪರ್ಸೆಂಟ್ ಗಿಂತ ಮೇಲ್ಪಟ್ಟಿದ್ಯಾ, ಕೆಟಗಿರಿ ಯಾವುದು, ಓಕೆ, ಸೊ ಜಾತಿ ಯಾವುದು, ಆನ್ಯುವಲ್ ಇನ್ಕಮ್ ಎಷ್ಟು, ಎಲ್ಲ ಡೀಟೇಲ್ ಆಗಿ ಹಾಕಿ ಇಲ್ಲಿ ಅಗ್ರಿ ಅಂತ ಕೊಟ್ರೆ ಈ ಕ್ಯಾಪ್ಚನ ಇಲ್ಲಿ ಹಾಕಿ ನೀವು ಸಬ್ಮಿಟ್ ಅಂತ ಕೊಟ್ರೆ ನಿಮ್ಮ ರೇಷನ್ ಕಾರ್ಡು, ಒಂದು ಫೋಟೋ, ಕಾಸ್ಟ್ ಇನ್ಕಮ್ ಅಪ್ಲೋಡ್ ಮಾಡಬೇಕು. ಇಷ್ಟೇ. ಇಷ್ಟ ಮಾಡ್ಬಿಟ್ರೆ ನೀವು ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಓಕೆ, ಸೊ ಏನಾದ್ರೂ ಅಪ್ಡೇಟ್ ಇದ್ರೆ ನಿಮ್ಮ ಮೊಬೈಲ್ಗೆ ಬರುತ್ತೆ ಅದು. ಓಕೆ, ಸೊ ಈ ತರ ಒಂದು ಅಪ್ಲಿಕೇಶನ್ ನೀವು ಹಾಕಬಹುದು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಇರಿ. Thank you very much.